ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಮೈಂಡ್ ಬ್ಲೋಯಿಂಗ್ ಆಗಿದೆ. ಲಾಸ್ಟ್ ಒಂದ್ ಸೀಕ್ವೆನ್ಸ್ ತೋರಿಸ್ತಾರೆ, ಅದು ಅವ- ಏನಾಗಿದೆ ಅಂತ ಅಂದ್ಬಿಟ್ಟು. ಆ ಕ್ಲೈಮ್ಯಾಕ್ಸ್ ಮಾತ್ರ ಸ- ಸಖತ್ತಾಗಿದೆ. ಎಲ್ಲ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂತೀನಿ.
ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಆಕ್ಚುಲಿ. ಆ ಆಗ್ಲೇ ಅಲ್ಲಿ ಹೇಳಿದ ಸೇಮ್ ರೀತಿಲಿ ಹೇಳ್ತೀನಿ. ಪ್ರತಿಯೊಬ್ರು ಮೂವಿಗೆ ಬರುವಾಗ ನೀವು ವಾಟರ್ ಬಾಟಲ್, ಜ್ಯೂಸು, ಚಿಪ್ಸ್ ಗಿಪ್ಸ್ ಏನೇನ್ ತರ್ತಿರೋ ಗೊತ್ತಿಲ್ಲ, ದಯವಿಟ್ಟು ಟಿಶ್ಯೂ ಪೇಪರ್ ತಗೊಂಬನ್ನಿ. ಖಂಡಿತ ಎಷ್ಟೇ ನೀವು ಕಂಟ್ರೋಲ್ ಮಾಡ್ಕೊಂಡ್ರು ಕಣ್ಣಲ್ಲಿ ನೀರ್ ಬಂದೇ ಬರುತ್ತೆ. ಜೊತೆಗೆ ನಮ್ ಸಿದ್ದು ನನ್ ಗೆಳೆಯ, ಈ ಮೂವಿಗೋಸ್ಕರ ಪಾಪ ಡೆಡಿಕೇಶನ್ ಎಷ್ಟಿದೆ ಅಂದ್ರೆ ತಲೆ ಶೇವ್ ಮಾಡಿ ತಲೆ ಬೋಳಿಸ್ಕೊಂಡು ಆಕ್ಟ್ ಮಾಡಿದಾನೆ. ಅದಕ್ಕೊಂದ್ ಮೆಚ್ಚುಗೆ ಬರೀ ನಿಮ್ಮಿಂದ. ಜೊತೆಗೆ ಆ ಪ್ರತಿಯೊಬ್ರು ಹೇಳ್ತಾರೆ ಪ್ರೀತಿಲಿ ನಾನು ಅದು ಮಾಡಿದೆ, ಇದು ಮಾಡಿದೆ, ಆ ಸ್ಯಾಕ್ರಿಫೈಸ್ ಮಾಡಿದೆ ಅಂತ. ಆ ಸುದೀಪ್ ಸರ್ ಹೇಳ್ತಾರಲ್ಲ ಬಿಗ್ ಬಾಸ್ ಅಲ್ಲಿ ಬದನೆಕಾಯಿ ಅಂತ, ಬದನೆಕಾಯಿ ತುಂಬಾ ಅಡಗಿದೆ. ನಾನು ಹೇಳ್ತೀನಿ ಗುರು, ಏನ್ ಬದನೆಕಾಯಿ ಗುರು, ಇಲ್ಲಿ ಬಂದ್ ನೋಡಿ ಈ ಹುಡುಗ ಮಾಡೋ ಸ್ಯಾಕ್ರಿಫೈಸ್ ಮುಂದೆ ಯಾರ್ದೇನು ಅಲ್ಲ. ನಾವು ತುಂಬಾ ಮಾಡಿ ಪ್ರೀತಿಲೆಲ್ಲ, ಬಟ್ ಕೆಲವರಿಗೆ ಚಪ್ಪಲಿ ಹೊಡೆದಂಗ ಆಗತ್ತೆ ಕಡೆ ಅಂತ ನಾರ್ಮಲ್ ಪ್ರೀತಿ ಮಾಡೋರ್ಗೆ. ದಯವಿಟ್ಟು ಬಂದ್ ನೋಡಿ ಈ ಮೂವಿನ. ನಾನು ಹೇಳ್ದಾಗೆ ಟಿಶ್ಯೂ ಪೇಪರ್ ಮರಿಬೇಡಿ, ಟಿಶ್ಯೂ ಪೇಪರ್ ಎತ್ಕೊಂಡ್ ಬನ್ನಿ ದಯವಿಟ್ಟು.
ಚೆನ್ನಾಗಿದೆ ಅಣ್ಣ ಫಿಲಮ್.
ತುಂಬಾ ಅದ್ಭುತವಾದಂತಹ ಚಿತ್ರ. ಪ್ರೀತಿ ಅಂದ್ರೆ ದೇವರು, ಆ ದೇವರು ಅನ್ನುವಂತ ಪ್ರೀತಿಯನ್ನ ಕಾಪಾಡ್ಕೊಳ್ಳುವಂತದ್ದು ಈ ಚಿತ್ರದಲ್ಲಿದೆ. ಎಲ್ಲರೂ ಪ್ರೀತಿ ಮಾಡ್ತಾರೆ, ಅಲ್ಲಿ ಕೈ ಬಿಟ್ಟು ಬಿಡ್ತಾರೆ. ಆದ್ರೆ ಪ್ರೀತಿನ ನಿಜವಾಗ್ಲೂ ಪ್ರೀತಿಸುವಂತ ಪ್ರೀತಿ ಇರೋದು ಈ ಚಲನಚಿತ್ರದಲ್ಲಿ. ನನಗೆ ತುಂಬಾ ಖುಷಿ ಆಗುತ್ತೆ.
ಎಲ್ಲಾರು ಹಿಂಗೆ ನೋಡ್ಕೊಂಡ್ರೆ ಸರಿ.
ಆಮ್, ಏನಾದ್ರೂ ಧೃತಿಗೆಡಬೇಡಿ, ಗಟ್ಟಿಯಾಗಿರಿ, ಧೈರ್ಯವಾಗಿರಿ. ಎಲ್ಲದಕ್ಕೂ ಒಂದು ಉತ್ತರ ಇದೆ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ, ಎಲ್ಲದಕ್ಕೂ ಒಂದು ಹೊಸ ಬೆಳಕು ಖಂಡಿತವಾಗ್ಲೂ ಇದೆ. ಕತ್ಲೆ ಆದ್ಮೇಲೆ ಬೆಳಕು ಬಂದೇ ಬರ್- ಬರ್ಲೇಬೇಕು. ಅದೇ ರೀತಿ ಈ ಸಿನಿಮಾ ನೋಡಿ, ನಿಮ್ಗೆ ಯಾವ್ದೇ ಲೈಫ್ ಅಲ್ಲಿ ಏನಾದ್ರು ಬೇಜಾರಿದ್ರೆ ಖಂಡಿತವಾಗ್ಲೂ ಹೋಗುತ್ತೆ. ನನ್ನ ಲೈಫ್ ಎಲ್ಲ ಬೆಟರ್ ಇದೆ ಅಲ್ವಪ್ಪ ಅಂತ ಅನ್ಸುತ್ತೆ, ಅಂತ ಒಂದು ಸ್ಟೋರಿ ಇದು. ಸೊ ಬಂದು ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ನಿಮ್ಗೆ.
ನಿಮ್ಮ ವೈಫ್ ಏನ್ ರಿವ್ಯೂ ಕೊಟ್ರು ಅಂತ ಸಿನಿಮಾ ನೋಡಿ? ಯಾಕಂದ್ರೆ ಮೊನ್ನೆ ಪ್ರೀಮಿಯರ್ ಶೋ ಅಲ್ಲಿ ನೋಡಿ ಅವರು ಕೂಡ ಕಣ್ಣಲ್ಲಿ ನೀರು ಹಾಕ್ತಾ ಇದ್ರು.
ಹಾ.
ನಿಮ್ಮ ಹತ್ರ ಬಂದು ಏನ್ ರಿವ್ಯೂ ಹೇಳಿದ್ರು?
ಆ, ಏನ್ ಹೇಳಿ, ನಾನು ಆಕ್ಚುಲಿ ನನ್ನ ಪ್ರಿಯಾನ ಮುದ್ದು ಅಂತಾನೆ ಕರಿತೀನಿ. ಸೊ ಪ್ರಿಯಾಕ್ ತುಂಬಾನೇ ಕನೆಕ್ಟ್ ಆಗಿದೆ. ಅಂಡ್ ಅವ್ರ ರಿವ್ಯೂ ಹೆಂಗಿತ್ತು ಅಂದ್ರೆ, ಈ ಸಿನಿಮಾನ ಪ್ರತಿಯೊಬ್ಬರು ನೋಡ್ಬೇಕು, ಯಾಕಂದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ. ಆ, ಮುಂಚೆಯಿಂದ ನೋಡ್ಕೊಂಡ್ ಬನ್ನಿ, ಬಂಗಾರದ ಮನುಷ್ಯ ನೋಡಿ, ಅಥವಾ ಎಂತ ಒಂದು ಒಳ್ಳೆ ಚಿತ್ರಗಳು ಬಂದಿದೆ, ಎಷ್ಟೊಂದು ಚಿತ್ರಗಳು ಬಂದಿದೆ ಕನ್ನಡದಲ್ಲಿ. ಪ್ರತಿಯೊಂದು ಸಿನಿಮಾ ಅಂದ್ರೆ ಒಂದು ಟೇಕ್ ಅವೇ ಇತ್ತು ಮನೆಗೆ, ಮನ್ಸಲ್ಲಿ ಏನೋ ಉಳ್ಕೊಳ್ಳುತ್ತೆ. ಅದೇ ರೀತಿಲಿ ಈಗಿನ ಸಮಾಜದಲ್ಲಿ ಏನಾಗ್ತಿದೆ ಅಂದ್ರೆ, ಹೊಡಿ ಬಡಿ ಈ ತರ ಸಿನಿಮಾಗಳು ಬರೋ ಮಧ್ಯೆ ಒಂದ್ ಒಳ್ಳೆ ಚಿತ್ರ ಬರ್ತಿಲ್ವಲ್ಲ ಅಂತ ಆಡಿಯನ್ಸ್ ಮಾತಾಡ್ತಿರ್ಬೇಕಾದ್ರೆ ಇಂಥ ಒಂದು ಒಳ್ಳೆ ಚಿತ್ರ ಬಂದಿದೆ. ಇದನ್ನ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಮನ್ಸಿಗೆ ಮುಟ್ಟುತ್ತೆ ಖಂಡಿತವಾಗ್ಲೂ.
ಕಣ್ಣಲ್ಲಿ ನೀರ್ ಹಾಕೊಂಡ್
ಆ ನಾನು ಅದನ್ನೇ ಹೇಳ್ತಾ ಇದ್ದೆ, ನೋಡ್ತಾ ಇದ್ದೆ ಅದನ್ನ. ನನಗೆ ನೋಡಿ ನನಗೆ ನಾನೇ ಭಾವುಕನಾಗ್ತಾ ಇದ್ದೆ ಅದನ್ನ ನೋಡಿ. ಏನಿಲ್ಲ, ಬನ್ನಿ ಸಿನಿಮಾ ನೋಡಿ, ನೀವು ಮನ್ಸಲ್ಲಿ ಏನಿರುತ್ತೆ ಅದನ್ನ ಸಿನಿಮಾ ನೋಡಿದ್ಮೇಲೆ ಹೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir, thank you, thank you.
ಆ ತುಂಬಾ ಚೆನ್ನಾಗಿದೆ. ಆ ಮುದ್ ಮುದ್ದಾಗಿದ್ದಾರೆ ಹೀರೋ ಹೀರೋಯಿನ್ ಹೀರೋ ಮತ್ತು ಹೀರೋಯಿನಿ ಇಬ್ರು ಚೆನ್ನಾಗಿದ್ದಾರೆ. ಒಂದು ಪ್ರಕೃತಿಯ ಮಡಿಲಲ್ಲಿ ಮುದ್ ಮುದ್ದಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಮುದ್ದಾಗಿರೋ ಮೂವಿಯಲ್ಲಿ ಯಾವ್ದು ಫೈಟ್ ಇಲ್ಲ, ಆತರ ಒಂದು ಫೈಟ್ ಯಾವ ತರನು ಆತರ ಇಲ್ಲ. ಒಳ್ಳೆ ಮೂವಿ ಚೆನ್ನಾಗಿ ಮಾಡಿದ್ದಾರೆ. ಲವ್ ಎಲ್ಲ ಪ್ರೇಮಿಗಳಿಗೆ ಇದೊಂದು ಆ, ಒಳ್ಳೆ ಹಬ್ಬ. ಆ, ಮತ್ತೆ ಇನ್ನೊಂದೇನಂದ್ರೆ ಇವಾಗ ಲವ್ you ಮುದ್ದು ಅಂತಂದ್ರೆ ಆ, ಎಲ್ಲಾ ಪ್ರೇಮಿಗಳು ಲವರ್ಸ್ ಗಳು ತಮ್ಮ ತಮ್ಮ ಬಾಯ್ ಫ್ರೆಂಡ್ ಲವರ್ಸ್ ಗೆ ಆ ರಾಜ ಅಂತಿದ್ದಾರೆ, ಚಿನ್ನು ಅಂತಿದ್ದಾರೆ ಆ, ಅಂತಿರ್ತಾರೆ. ಈಗ ಅದೇ ಒಂದು ಟ್ರೆಂಡ್ ಆಗುತ್ತೆ ನೋಡಿ, ಎಲ್ರು ಮುದ್ದು ಮುದ್ದು ಅಂತ ಕರೀತಾರೆ. ಆ ಮತ್ತೆ ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಒಂದು ಆ ಪ್ರಕೃತಿಯ ಮಡಿಲಲ್ಲಿ ಪ್ರೀತಿ ಬೆಳೆದು ಹುಟ್ಟಿ ಅದು ಹೆಂಗ್ ಕ್ಲೈಮ್ಯಾಕ್ಸ್ ಗೆ ಒಂದು ತ- ತುಂಬಾ ರೊಮ್ಯಾಂಟಿಕ್ ಕ್ಲೈಮ್ಯಾಕ್ಸ್ ಇದೆ. ಎಲ್ರು ನೋಡಿ ಕನ್ನಡ ಚಿತ್ರನ ಪ್ರೋತ್ಸಾಹಿಸಿ, ಕನ್ನಡ ಚಿತ್ರನ ಕನ್ನಡ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ, ಕನ್ನಡ ಕಲಾವಿದರಿಗೆ ಎಲ್ರಿಗೂ ಆಶೀರ್ವಾದ ಮಾಡ್ಬೇಕು.
ಅಂದ್ರೆ ಪ್ರತಿಯೊಂದು ಸೀನ್ ನೋಡ್ತಾ ಇದ್ರು ಕೂಡ ಅಳ್ತಾ ಇದ್ದಾರೆ ಆಡಿಯನ್ಸ್. ಬಟ್ ನಿಮ್ಗೆ ಯಾವ ಸೀನ್ ನೋಡುವಾಗ ಒಂದ್ ಸ್ವಲ್ಪ ಕಷ್ಟ ಅನ್ಸ್ತು, ಒಂದ್ ಸ್ವಲ್ಪ ಬೇಜಾರಾಯ್ತು?
ಹೌದು, ಈ ನನ್ಗೇನು ಬೇಜಾರಾಗಿಲ್ಲ. ಸ್ವಲ್ಪ ತುಂಬಾ ಒಂದು ಕೆಲವೊಂದು ಸೀನ್ಗಳಲ್ಲಿ ಅಳು ಬಂತು. ಯಾಕಂದ್ರೆ ಆತರ ನಮ್ಮ ಡೈರೆಕ್ಟರ್ ಸೀನ್ ಅನ್ನ ಹೆಣೆದಿದ್ದಾರೆ. ಲವ್ ಹೆಂಗೆ ಆ, ಹೆಣಿಬೇಕು ಅಂತ ಒಂದು ಸಿಚುವೇಶನ್ ಅಲ್ಲಿ ಅಳು ಬರುತ್ತೆ. ಆ ಲವ್ಗೆ ಏನಾದ್ರೆ ಈಗ ಪ್ರೀತಿ ಮಾಡೋರು ಲವರ್ಸ್ ಏನಾದ್ರು ನೋವಾದ್ರೆ, ಏನಾದ್ರು ಧಕ್ಕೆ ಬಂದ್ರೆ ಅದನ್ನ ಹೆಂಗ ಕಾಪಾಡಬೇಕು ಮತ್ತೆ ಅದನ್ನ ಯಾವ ತರ ನಾವು ಗುಣಪಡಿಸ್ಕೋಬೇಕು ಅನ್ನೋ ಒಂದು ಸೀನ್ ಅಲ್ಲಿ ಅಳುಗಳು ಬರುತ್ತೆ. ಆ ಮೂವಿ ಅಂದ್ಮೇಲೆ ಅಳು ಇದ್ದೇ ಇರುತ್ತೆ, ಪ್ರೀತಿ ಇದ್ದೇ ಇರುತ್ತೆ. ಆ ಕಾಮಿಡಿ ಕೂಡ ತುಂಬಾ ಚೆನ್ನಾಗಿ ಅಂದಿದ್ದಾರೆ, ತುಂಬಾ ಚೆನ್ನಾಗಿ ಕಾಮಿಡಿ ಇದೆ. ಮತ್ತೆ ನಂದು ಆದಂತ ಒಂದು ಕಾಮಿಡಿ ಸೀನ್ ಇದೆ, ತುಂಬಾ ಒಳ್ಳೆ ರೂಲ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರೀಸ್ ಹಾಗೂ ಎಲ್ಲಾ ಡೈರೆಕ್ಟರ್ಗಳಿಗೂ ನಮ್ಮಂತ ಮಂಗಳಮುಖಿಯರನ್ನ ಗುರುತಿಸಿ ಒಂದು ಅವಕಾಶನ ಕೊಡ್ತಾ ಇದ್ರಲ್ಲ, ಅದಕ್ಕಾಗಿ ನಾನು ಅವ್ರಿಗೆ ತಲೆ ಬಗ್ಗಿ ಅವರ ಪಾದಕ್ಕೆ ನಮಸ್ಕರಿಸುತ್ತೇನೆ.
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ತರದ ಒಂದು ರಿಯಲ್ ಜೋಡಿ ನೋಡೋದು ತುಂಬಾ ಕಷ್ಟ ಆಗಿದೆ. ಈ ತರ ಜೋಡಿ ಸಿಗೋದು ಕಷ್ಟ.
ಸಿಗಲ್ಲ. ಇದು ಯಂಗ್ ಸ್ಟಾರ್ಸ್ ಮತ್ತೆ ಇನ್ನು ಚಿಕ್ಕ ಏಜು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಮುದ್ ಮುದ್ದಾಗಿದ್ದಾರೆ ಹೀರೋ ಹೀರೋಯಿನಿಗಳು.
Okay, thank you.
ಧನ್ಯವಾದಗಳು.
ಸಿನಿಮಾ ಆಗಿದೆ. ದಯವಿಟ್ಟು ಪ್ರಮೋಷನ್ ಚೆನ್ನಾಗಿ ಮಾಡಿ, ಹೇಳಿ, ನಾಲ್ಕು ಜನಕ್ಕೆ ಹೇಳಿ, ಒಳ್ಳೆ ಸಿನಿಮಾ ಇದು, ಹೋಗಿ ನೋಡಿ ಅಂತ ಹೇಳಿ. ನಮ್ಗೆಲ್ಲ ನಿಮ್ ಸಪೋರ್ಟ್ ಬೇಕು. ನಮಸ್ಕಾರ. ನಮ್ಮ ಇಲ್ಲಿ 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 ಕೇಳಿ ಏನು.
ಬದಿಕೋಗ್ಬಿಡಿ, ಬದಿಕೋಗಿ.
ಬಾಮ ಇಲ್ಲಿ, ಇಲ್ಲಿ ಬಾಮ ಇಲ್ಲಿ.
ಹೋಗಿ ಹೋಗಿ ಹೋಗಿ.
ಡೈರೆಕ್ಟ್.
ನಮ್ದು ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ. ಸೊ ಸಿನಿಮಾ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಮ್ ಸಿನಿಮಾ ಆಗುತ್ತೆ. ನಿಮಗೆ ಜೆನ್ಯೂನ್ ಆಗಿ ಸಿನಿಮಾ ನೋಡಿ ಏನ್ ಅನ್ಸುತ್ತೆ ಅದನ್ನ ರಿವ್ಯೂ ಮುಖಾಂತರ ಬರ್ದು ಅವ್ರ ವಿಡಿಯೋ ಹಾಕಿ ಶೇರ್ ಮಾಡಿ. Thank you.
ಎಲ್ಲರಿಗೂ ನಮಸ್ಕಾರ. ಮೇನ್ ಆಡಿಯನ್ಸ್ ಇವಾಗ ಏನು ನಿನ್ನೆ ಪ್ರೀಮಿಯರ್ ಶೋ ಆಗಲಿ ಇವಾಗಲಿ ಜನಗಳ ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿದೆ. ಇದೊಂದು ಫೀಲ್ ಗುಡ್ ಅಲ್ಲ, ಫೀಲ್ ಬೆಟರ್ ಆಗೋ ಸಿನಿಮಾ. ಎಲ್ಲರಿಗೂ ಎಮೋಷನಲಿ ಕನೆಕ್ಟ್ ಆಗುತ್ತೆ. ಅಷ್ಟೇ ಫನ್ನು ಇದೆ, ಆ ಎಲ್ಲಾ ತರ ಆಸ್ಪೆಕ್ಟ್ ಇದೆ. ಆರಾಮ್ಸೆ ನೀವೆಲ್ಲ ಮುದ್ದುಗಳ ಜೊತೆ, ಫ್ಯಾಮಿಲಿ ಜೊತೆ, ಎಲ್ಲರ ಜೊತೆ ನೋಡೋ ಸಿನಿಮಾ ಇದೆ.
ಹೀರೋ ಕೊಡಪ್ಪ. ಬನ್ನಿ ಬನ್ನಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಒಂದೇ ಹೇಳೋದು, ನಮ್ಮ ಜನರೇಷನ್ ಕಪಲ್ಸ್ಗೆ ಹಾಗೆ ಎಲ್ಲಾರು ಯಾರ್ಯಾರು ಪ್ರೀತಿಯಲ್ಲಿದ್ದೀರೋ, ಪ್ರೀತಿ ಮಾಡ್ಬೇಕು ಅಂತ ಇದ್ದೀರೋ, ಪ್ರೀತಿ ಪಡ್ಕೊಂಡಿದ್ದೀರೋ, ಎಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾ ನೋಡ್ಬೇಕು. ಏನಕ್ಕಂದ್ರೆ ಈ ಒಂದು ರಿಯಲ್ ಸ್ಟೋರಿ ಏನಿದೆ, this is an example, this is an inspiration for all our, I mean, ನಮ್ಮ ಜನರೇಷನ್ ಕಪಲ್ಸ್ಗೆ ಇದೊಂದು ಇನ್ಸ್ಪಿರೇಷನ್. ಸೊ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ. Thank you so much.
ನಮ್ಮ ಸಿನಿಮಾ ಕ್ಯಾಮ್ರಾಮನ್.
D O P.
ದಯವಿಟ್ಟು ಎಲ್ಲರೂ ಬಂದು ನೋಡಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.